ಮಾದಿಗರ ಒಳ ಮೀಸಲಾತಿ ವಿಚಾರವಾಗಿ ಏನು 35-40 ವರ್ಷಗಳಿಂದ ಸತತವಾದಂಥ 3-4 ದಶಕಗಳ ಕಾಲದಿಂದ ಏನು ಹೋರಾಟ ನಡೀತಾ ಇದೆ, ಹಲವಾರು ಸಾವು ನೋವುಗಳಿಂದ ಹಿಡಿದು ಹಲವಾರು ಜನ ಕೇಸ್ಗಳು ಹಾಕ್ಸ್ಕೊಂಡು ಇವತ್ತು ನಮ್ಮ ಸಮುದಾಯದ ಹಿರಿಯರು ಬಿಟ್ಟು ಹೋಗಿರ್ತಕ್ಕಂಥ ಬಳುವಳಿಯ ಮುಂದುವರೆದ ಭಾಗವಾಗಿ ನಾವಿವತ್ತು ಜಿಲ್ಲಾ ಕಚೇರಿಗಳಲ್ಲಿ ಒಂದು ವರ್ಷ ಆಗಿ ಕೂಡ ಈ ಸಿದ್ದರಾಮಯ್ಯನವರ ಸರ್ಕಾರ ಯಾವುದೇ ಪರಿಪೂರ್ಣವಾದಂಥ ಆಶ್ವಾಸನೆ ಏನು ಕೊಟ್ಟಿದ್ರು ಅವತ್ತು ಆ ಕೆಲಸ ಆಗಿಲ್ಲ, ಪರಿಪೂರ್ಣವಾಗಿ ನಮ್ಮ ಕೆಲಸ ಆಗಿಲ್ಲ. ಹಾಗಾಗಿ 2013ರಲ್ಲಿ ಮಾತು ಕೊಟ್ಟರು, ಒಳ ಮೀಸಲಾತಿ ಜಾರಿ ಮಾಡ್ತೀವಿ, ಓಟ್ ಹಾಕ್ರಿ, ನಮ್ಮನ್ನು ಗೆಲ್ಲಿಸಿ ಅಂತ. ಆವಾಗಾಯಿತು, ಸರ್ಕಾರ ಬಂತು. ಆವಾಗ ಹಂಗೇನೆ ಭಾಳ ದಿನ ತೂಡ್ಕೊಂಡೋದ್ರು. ಮೊನ್ನೆನೂ ಕೂಡ, ಮೊನ್ನೆ 2018ರಲ್ಲಿ ನಡ್ತಕ್ಕಂಥ ಚುನಾವಣೆಯಲ್ಲೂ ಕೂಡ ಮೊದಲನೇ ಕ್ಯಾಬಿನೆಟಲ್ಲೇ ಕೂಡ ನಾವು ತೀರ್ಮಾನ ಮಾಡಿ ನಿಮಗೆ ಒಳ ಮೀಸಲಾತಿ ಜಾರಿ ಕೊಡ್ತೀವಿ ನಾವು ಅಂತ ಹೇಳಿದ್ರು. ಅದಾಗಿ 2.5 ವರ್ಷ ಆಯಿತು, ಅವರು ಚುನಾವಣೆ ಗೆದ್ದು ಆಗಲಿಲ್ಲ. ಇದೆಲ್ಲದರ ನಡುವೆ ಹೈದರಾಬಾದಲ್ಲಿ ಏನು 20,000 ಜನಸಂಖ್ಯೆ ಸೇರಿ ಮಂದಕೃಷ್ಣ ಮಾದಿಗ ಅವರು ಪ್ರಧಾನಿ ನರೇಂದ್ರ ಮೋದಿ ಅವ್ರನ್ನ ಕರೆಸಿ ಮಾಡಿದಂಥ ಬೃಹತ್ ಹೋರಾಟದಲ್ಲಿ ಪ್ರಧಾನಿಯವರು ಮಾತು ಕೊಟ್ಟ ರೀತಿ, ಸನ್ಮಾನ್ಯ ಪ್ರಧಾನಿ ನರೇಂದ್ರ ಮೋದಿಯವರು ಮಾತು ಕೊಟ್ಟಿದ್ದರು, ಇಷ್ಟೊಂದು ಅನ್ಯಾಯ ಆಗಿದೆ ನಿಮ್ಮ ಸಮುದಾಯಕ್ಕಂತೇಳಿ ನನಗೆ ಭಾವಿಸಿರಲಿಲ್ಲ, ಈಗ ನಿಮ್ಮ ಕಷ್ಟ ನನಗೆ ಅರಿವಿಗೆ ಬಂತು, ಇದೀಗ ಕೂಡಲೇ ಹೋಗಿ ನಾನು 7 ಜನರ ಒಂದು ನ್ಯಾಯಪೀಠವನ್ನು, ವಿಶೇಷವಾದಂಥ ಒಂದು ಪೀಠವನ್ನು ರಚನೆ ಮಾಡಿಸಿ ಅವ್ರ ಮುಖಾಂತರ ನಿಮ್ಮ ಈ ಒಂದು ಬೇಡಿಕೆಗಳನ್ನ ಈಡೇರಿಸುವಂಥ ಪ್ರಯತ್ನ ಮಾಡ್ತೀನಿ ಅಂತೇಳಿ ಇಮಿಡಿಯೇಟಾಗಿ ಕೂಡಲೇ ಹೋಗಿ ಆ 7 ಜನರ ನ್ಯಾಯಾಧೀಶರ ಒಂದು ಪೀಠವನ್ನು ರಚನೆ ಮಾಡಿ ಅದರ ಮುಖೇನ ಆ ತೀರ್ಪು ಬಂದು ಸುಮಾರು 6 ಜನರು ಕೂಡ ಈ ಸಮುದಾಯಕ್ಕೆ ಅನ್ಯಾಯ ಆಗಿದೆ, ನ್ಯಾಯ ಒದಗಿಸ್ಕೊಡ್ಬೇಕಂತೇಳಿ ತೀರ್ಪು ಕೊಟ್ಟಂಥ ಅದರ ಭಾಗವಾಗಿ ಸುಪ್ರೀಂ ಕೋರ್ಟಲ್ಲಿ ಆಗಸ್ಟು 2024ರ ಆಗಸ್ಟು 1ನೇ ತಾರೀಕು ಒಂದು ತೀರ್ಪು ಬಂತು. ಒಳ ಮೀಸಲಾತಿ ವಿಚಾರವಾಗಿ ಮಾದಿಗ ಸಮುದಾಯಕ್ಕೆ ಮತ್ತು ಅದರ ಆಧಾರಿತ ಸಮುದಾಯ ಏನು ಉಪ ಪಂಗಡಗಳಿದ್ದಾವೆ ಅವರೆಲ್ಲರಿಗೂ ಕೂಡ ಅನ್ಯಾಯ ಆಗಿದೆ. ಈ ವಿಚಾರವಾಗಿ ಎಲ್ಲ ರಾಜ್ಯಗಳು ಕೂಡ ಅವರವರ ಜನಸಂಖ್ಯೆಗೆ ಅನುಗುಣವಾಗಿ ನೀವು ಒಳ ಮೀಸಲಾತಿಯನ್ನು ನೀಡೋದಕ್ಕೆ ನಿಮಗೆ ಯಾವುದೇ ರೀತಿ ಅಡ್ಡಿ ಇಲ್ಲ, ನಿಮಗೆ ಸ್ವತಂತ್ರರು ನೀವು ಮಾಡ್ಬೋದಂತಕ್ಕಂಥ ಆದೇಶ ಕೊಟ್ಟರೂ ಕೂಡ ಪಕ್ಕದ ರಾಜ್ಯಗಳಲ್ಲಾಯಿತು. ಆ ಕೋರ್ಟನ್ನು ಆದೇಶವನ್ನು ಅತಿ ಬೇಗನೆ ಅವರು ಕೈಗೆತ್ತಿಕೊಂಡು ಸನ್ಮಾನ್ಯ ರೇವಂತ್ ರೆಡ್ಡಿ ಅವರಾಗ್ಬೋದು, ಮತ್ತು ಹರಿಯಾಣ CM ಅವರಾಗ್ಬೋದು, ಮತ್ತು ನಮ್ಮ ಆಂಧ್ರ CM ಅವರಾಗ್ಬೋದು, ಆ ಸರ್ಕಾರಗಳು ಮೀನಾ ಮೇಷ ಎಣಿಸದೆ ಈ ಜನಾಂಗ ತುಳಿತಕ್ಕೊಳಗಾಗಿರ್ತಕ್ಕಂಥದ್ದು, ಇವ್ರಿಗೆ ನ್ಯಾಯ ಒದಗಿಸ್ಕೊಡ್ತಕ್ಕಂಥ ನಮ್ಮ ಧರ್ಮ ಅಂತಕ್ಕಂಥ ಆ ಒಂದು ಔದಾರ್ಯತೆಯನ್ನು ಮೆರೆದು ಎಲ್ರಿಗೂ ಕೂಡ 3 ರಾಜ್ಯಗಳಲ್ಲಿ ನಮಗೆ ಒಳ ಮೀಸಲಾತಿ ಜಾರಿ ಆಯಿತು. ಆದರೆ ಒಂದು ವಿಪರ್ಯಾಸ ಅಂದರೆ, ಒಂದು ನಮ್ಮ ದುರ್ದೈವ ಅಂತಂದರೆ, ಈ ರಾಜ್ಯದಲ್ಲಿ ಬಹುಸಂಖ್ಯಾತರಾಗಿರ್ತಕ್ಕಂಥ ಮಾದಿಗರು ಆಡುಮುಟ್ಟದ ಸೊಪ್ಪಿಲ್ಲ, ಅಂತ ಏನು ಹೇಳ್ತಾರೆ, ಅದೇ ರೀತಿ ಮಾದಿಗರಿಲ್ಲದ ಊರಿಲ್ಲ ಅಂತಕ್ಕಂಥ ಒಂದು ಗಾದೆ ನಮ್ಮ ಕರ್ನಾಟಕದಲ್ಲಿದೆ. ಎಲ್ಲ ಕಡೆಯೂ ಕೂಡ ನಾವು ತಳಸ್ತರದ ಕೆಲಸಗಳನ್ನು ಮಾಡಿಕೊಂಡು ನಮ್ಮ ಚಾಕ್ರಿ ಮಾಡ್ಲಿಕ್ಕೆ ನಾವು ಬೇಕು, ಇವ್ರಿಗೆ ಓಟ್ ಹಾಕ್ಲಿಕ್ಕೆ ನಾವು ಬೇಕು. ಸರ್ಕಾರಗಳನ್ನು ಎಲ್ಲಿ ಎಷ್ಟು ಮಟ್ಟಿಗೆ ನಮ್ಮನ್ನು ಬಳಸ್ಕೊಳ್ತಾ ಇದ್ದಾವೆ ಅಂತಂದರೆ, ಎರಡು ಸರಿ ನಮ್ಗೆ ಇದೇ ರೀತಿ ಟೋಪಿ ಹಾಕಿದ್ದಾರೆ. ಸಾಮಾಜಿಕ ಹರಿಕಾರರು ನಾವು ಅಂತ ಹೇಳ್ತಾ ಸಿದ್ದರಾಮಯ್ಯನವರು ನಮ್ಮಿಂದ ಮತವನ್ನು ಪಡೆದು ಎರಡು ಸರಿ ಅಧಿಕಾರದ ಗದ್ದಿಗೆ ನೀಡಿದಾಗಲೂ ಕೂಡ ಒಂದು ವರ್ಷದಿಂದ ಮೀನಮೇಷ ಎಣಿಸ್ತವ್ರೆ. ಇದ್ರಿಗೆ ಏನು ಕಾರಣ? ಎಷ್ಟು ಅನ್ಯಾಯ ಇದು! ಎಲ್ಲ ಒಂದು ಕಡೆ ಸಂಖ್ಯೆಯನ್ನು ಆಧರಿಸಿ ನಿಮಗೆ ಪಾಲು ಕೊಡಲಿಕ್ಕೆ ಯಾರ್ದೇನು ಅಬ್ಜೆಕ್ಷನ್ನು, ಯಾವ ಒತ್ತಡಗಳು, ಯಾವ ಶಕ್ತಿಗಳು ನಿಮ್ಮನ್ನು ತಡೀತಾ ಇದ್ದಾವೆ? ಮಾನ್ಯ ಸಿದ್ದರಾಮಯ್ಯನವರೇ, ದಯಮಾಡಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀವಿ. ಒಂದು ವರ್ಷ ತುಂಬ್ತಾ ಇದೆ, ಇನ್ನೂ ನೀವು ಕೊಡಲಿಲ್ಲ ಅಂತಂದರೆ ನಾವು ಸುಮ್ಮನೆ ಕೂರ್ಲಿಕ್ಕೆ ಆಗೋದಿಲ್ಲ. ಈ ಸಮುದಾಯ ಹೋರಾಟದಿಂದ ಬಂದಿರತಕ್ಕಂಥ ಸಮುದಾಯ. ನೀವು ಅಂದ್ಕೊಂಡಿರ್ಬೋದು ಕಸ ಗುಡಿಸೋರು, ಚರಂಡಿ ಎತ್ತೋರು, ಇವರು ಜಾಡು ಮಾಲಿಗಳು, ಇವ್ರು ಏನೂ ಮಾಡಲಿಕ್ಕಾಗಲ್ಲ ಅಂತ ಅಂದ್ಕೊಂಡಿರ್ಬೋದು. ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ನಿಂತರೆ ದಯಮಾಡಿ ನಿಮ್ಮ ಸರ್ಕಾರನ ಯಾವುದೇ ಕಾರಣಕ್ಕೂ ಮುಲಾಜಿಲ್ದಂಗೆ ಕೆಡುತ್ತೀವಿ ಮುಂದಿನ ಚುನಾವಣೆಯಲ್ಲಿ ಅಂತ ಹೇಳ್ತಾ, ಇದೀಗ ತಾನೇ ಈಗ ನಾವೇನು ಹೇಳಿದ್ದೀವಿ ಇದನ್ನು ಮನಗಂಡು ದಯಮಾಡಿ ಕೂಡಲೇ ನೀವೇನಾದರೂ ಏನು 12ನೇ ತಾರೀಕು ಸೆಷನ್ನು ಏನು ಪ್ರಾರಂಭಿಸ್ತಾ ಇದ್ದೀರಿ, ಅದರೊಳಗಡೆ ಕೂಡ ತುರ್ತು ಒಂದು ಕ್ಯಾಬಿನೆಟನ್ನು ಕರೆದು ಏನು ಕೆಲವು ವಿಚಾರಗಳಿಗೆ ಏನು ತುರ್ತು ಕ್ಯಾಬಿನೆಟ್ ಕರೆದು ತೀರ್ಮಾನ ತಾಂತೀರಿ. 40 ವರ್ಷದ ನಮ್ಮ ಹೋರಾಟದ ಈ ಒಂದು ತೀರ್ಮಾನ ಈ ತುರ್ತುವಾಗಿ ಒಂದು ಕ್ಯಾಬಿನೆಟ್ ತೀರ್ಮಾನ ಕರೆದು ಏನಾದರೂ ತೀರ್ಮಾನ ಮಾಡಲಿಲ್ಲ ಅಂದರೆ ಉಗ್ರವಾದಂಥ ಹೋರಾಟಗಳು ಈಗಾಗಲೇ ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕಚೇರಿಗಳಲ್ಲಿ 1ನೇ ತಾರೀಕು ಆಗಸ್ಟ್ 1ನೇ ತಾರೀಕು ಅರಬೆತ್ತಲೆ ಮೆರವಣಿಗೆ ಪ್ರಾಯೋಗಿಕವಾಗಿ ಪ್ರಾರಂಭ ಆಗಿದೆ. ಮಾನ್ಯ ಸಿದ್ದರಾಮಯ್ಯನವರೇ, ಇದರ ನಂತರ 15ರೊಳಗಡೆ ಉಗ್ರವಾದಂಥ ಹೋರಾಟ ಸರ್ಕಾರ ಇಡೀ ಕರ್ನಾಟಕ ಬಂದ್ ಮಾಡಲಿಕ್ಕೆ ನಾವೆಲ್ಲ ತಯಾರಾಗಿದ್ದೇವೆ. ನಮ್ಮ ನಾಯಕರುಗಳು, ಎಲ್ಲ ರಾಜಕೀಯ ಪಕ್ಷಗಳ ನಾಯಕರು, ಎಲ್ಲ ಸಂಘಟನೆ ನಾಯಕರುಗಳು, ಎಲ್ಲ ಕಾರ್ಯಕರ್ತರು, ನಮ್ಮ ಜನಾಂಗ ಇವತ್ತು ಕಟ್ಟ ಕಡೆಯ ವ್ಯಕ್ತಿನೂ ಕೂಡ ನಮಗೆ ಮೀಸಲಾತಿ ಬೇಕು ಅಂತಕ್ಕಂಥ ಕೈಯನ್ನು ಮುಂದೆ ಮಾಡಿ ಹೋರಾಟ ಮಾಡಲಿಕ್ಕೆ ಬರ್ತಾ ಇದ್ದಾನೆ. ನಾವು ಯಾರಿಗೂ ಕೂಡ ಇನ್ನು ಹಿಂಜರಿತಕ್ಕಂಥ ಮಾತಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಕರ್ನಾಟಕ ಸರ್ಕಾರ ಇದನ್ನು ಅತಿ ಗಂಭೀರವೆಂದು ಪರಿಗಣಿಸಿ ಕೂಡಲೇ ಈ ಒಂದು ಒಳ ಮೀಸಲಾತಿ ಜಾರಿ ಮಾಡಬೇಕು ಅಂತ ಹೇಳ್ತಾ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ.
ರಾಜಘಟ್ಟ ಕಾಂತರಾಜು ಅಂತೇಳಿ ವಕೀಲರು, ಕರ್ನಾಟಕ ಮಾದಾರ ಮಹಾಸಭಾದ ಸಂಚಾಲಕರಾಗಿ ನಾವು ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಏನಿವತ್ತಿಂದ ನಾವು ಮಾಧ್ಯಮ ಮಿತ್ರರ ಮುಖೇನ ಇಡೀ ನಮ್ಮ ಸಮಾಜದ ಪರವಾಗಿ ಒಳ ಮೀಸಲಾತಿಯನ್ನು ಕುರಿತು ಆಗಸ್ಟ್ 1ನೇ ತಾರೀಕು ಜಿಲ್ಲಾಡಳಿತದ ಭವನದ ಮುಂಭಾಗದಲ್ಲಿ ಅರಬೆತ್ತಲೆ ಹೋರಾಟ ಹಮ್ಮಿಕೊಂಡಿದ್ದೀವಿ. ಕಾರಣ ಆದರೂ ಇಷ್ಟೇ, ಸರ್ವೋಚ್ಚ ನ್ಯಾಯಾಲಯದ ಆದೇಶದಂತೆ ಒಳ ಮೀಸಲಾತಿನ ರಾಜ್ಯ ಸರ್ಕಾರ ಜಾರಿ ಮಾಡಿಕೊಡ್ಬೇಕು, ಹಾಗೆ ಸರ್ಕಾರಿ ನೌಕರರಿಗೆ ಮುಂಬಡ್ತಿಯನ್ನು ತಡಿಬೇಕು. ಈ ಒಂದು ಒಳ ಮೀಸಲಾತಿ ಜಾರಿ ಆಗುವವರೆಗೂ ಸಹ ಈ ಮುಂಬಡ್ತಿಯನ್ನು ತಡಿಬೇಕು ಅಂತೇಳಿ ನಾವು ರಾಜ್ಯ ಸರ್ಕಾರನ ಬಹಳ ಕಟ್ಟುನಿಟ್ಟಾಗಿ ಅವರ ಹತ್ರ ನಾವು ಪ್ರಾರ್ಥನೆ ಮಾಡ್ತೇವೆ. ಹಾಗೆ ಏನೀ ಒಳ ಮೀಸಲಾತಿಯನ್ನು ಸರ್ವೋಚ್ಚ ನ್ಯಾಯಾಲಯ ಏನು ಆದೇಶ ಮಾಡಿದೆ, ಆಯಾ ರಾಜ್ಯ ಸರ್ಕಾರಗಳು ಅಲ್ಲಿನ ಜಾತಿ ಆಧಾರದ ಅನುಗುಣವಾಗಿ ನೀವು ಒಳ ಮೀಸಲಾತಿ ಕೊಡಿ ಅಂತೇಳಿದರೆ, ಈಗಾಗಲೇ ನಮ್ಮ ಹಿರಿಯ ನಾಯಕರು ಹನುಮಣ್ಣವ್ರು ತಿಳಿಸ್ದಂಗೆ ಹರಿಯಾಣ, ಗುಜರಾತು, ಆಂಧ್ರ, ತೆಲಂಗಾಣ ಮತ್ತಿತರೆ ರಾಜ್ಯಗಳಲ್ಲಿ ಈಗಾಗಲೇ ಒಳ ಮೀಸಲಾತಿಯನ್ನು ಜಾರಿ ಮಾಡಿದ್ದಾರೆ. ನಾವು ಕೇಳ್ತಾ ಇರೋದು ಇಷ್ಟೇ, ಜಾಸ್ತಿ ಏನು ನಾವು ಬೇರೆಯವರ ಹಕ್ಕನ್ನು ನಾವು ಕಸಿದುಕೊಳ್ತಿಲ್ಲ. ನಾವು ಮಾದಿಗ ಸಮುದಾಯ ಸಮಾಜದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಇದ್ದೇವೆ. ಜನಸಂಖ್ಯೆಗೆ ಅನುಗುಣವಾಗಿ ನೀವು ನಮಗೆ ಒಳ ಮೀಸಲಾತಿ ಕೊಡಿ ಅಂತ ಕೇಳಿದಂಥ ಸಂದರ್ಭದಲ್ಲಿ ಈಗಾಗಲೇ ನ್ಯಾಯಮೂರ್ತಿಗಳಾದಂತಹ ನಾಗಮೋಹನ್ ದಾಸ್ರವರ ವರದಿಯನ್ನು ಸಹ ಮಧ್ಯಂತರ ವರದಿ ನೀಡಿದ್ದಾರೆ. ಹಾಗೂ ಅವರ ಒಂದು ಸಮಿತಿಯ ತಂಡ ಈಗಾಗಲೇ ಟೀಚರ್ಸ್ನ ಮುಖೇನ ಅವರು ಸಮೀಕ್ಷೆ ಸಹ ಮಾಡಿದ್ದಾರೆ, ಆನ್ಲೈನ್ ಮುಖಾಂತರ ಮಾಡಿದ್ದಾರೆ. ಇಡೀ ನಮ್ಮ ರಾಜ್ಯದ ಒಂದು ವಿಚಾರಕ್ಕೆ ತಗೊಂಡ್ರೆ ಮೊದಲನೇ ಬಾರಿಗೆ, ಪ್ರಪ್ರಥಮ ಬಾರಿಗೆ ಆನ್ಲೈನ್ ಮೂಲಕ ಇದನ್ನು ಒಂದು ಸಮೀಕ್ಷೆ ಮಾಡಿರ್ತಕ್ಕಂಥದ್ದು ಮೊದಲನೇದು ಅಂತ ನಾನಾದರೂ ಭಾವಿಸ್ತೇನೆ. ನಾವಾದರೂ ರಾಜ್ಯ ಸರ್ಕಾರಕ್ಕೆ ಕೇಳೋದಿಷ್ಟೇ, ಒಳ ಮೀಸಲಾತಿನ ಜಾರಿ ಮಾಡದ ಹೊರತು ಉಗ್ರವಾದ ಹೋರಾಟವನ್ನು ಮಾದಿಗ ಸಮಾಜ ತಾಳುತ್ತೆ. ತಮಟೆ ಹೊಡೆಯೋದ್ರ ಮೂಲಕ, ಅರಬೆತ್ತಲೆ ಮೂಲಕ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ ಜಿಲ್ಲಾಡಳಿತ ಭವನದಲ್ಲಿ. ನಮ್ಮ ತಾಲೂಕಿನ ಹಾಗೂ 4 ತಾಲೂಕಿನ ನೆಲಮಂಗಲ, ದೇವನಹಳ್ಳಿ, ಹೊಸಕೋಟೆ 4 ತಾಲೂಕುಗಳಿಂದ ಮಾದಿಗ ಸಮುದಾಯ ಒಗ್ಗಟ್ಟಿನ ಪ್ರದರ್ಶನವನ್ನು ತೋಡಬೇಕು. ಎಲ್ಲರೂ ಸಹ ಒಟ್ಟಾರೆ ಒಗ್ಗೂಡಿ ಈ ಒಂದು ಪ್ರತಿಭಟನೆಗೆ ಭಾಗವಹಿಸಿ ಯಶಸ್ವಿಗೊಳಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ ಮಾಧ್ಯಮದ ಮೂಲಕ.
ಯಾಕೆ ಅಂದರೆ ಇವಾಗ ನೀವು ಕೊಡಬೇಕಾದ್ರೆ ನಮಗೇನಾದರೂ ಇವ್ರು ಕೊಟ್ಟವರೆ, ನಮ್ಮ ಸಕಾಲಕ್ಕೆ ಕೊಟ್ಟವರೆ, ನಾವು ಆರ್ಥಿಕವಾಗಿ ಮುಂದೆ ಬರ್ಬೋದು, ಶಿಕ್ಷಣವಾಗಿ ಮುಂದೆ ಬರ್ಬೋದು ಅಂತ ನಾವು ಅಂದ್ಕೊಂಡಿದ್ದೀವಿ. ದಯಮಾಡಿ ಇದು ಕೊಡೋ ಸಮಯ ಕೊಡಿ. ಇಲ್ಲಾದರೆ ಇವಾಗ ನೀವು ನಮ್ಮ ಏನು ಹಿಂದ್ಲಿಂದ ಹಿಂದೆ ಆಳ್ವಿಕೆ ಮಾಡಿರ್ತ ಸರ್ಕಾರಗಳು ನಮ್ಮ ನಮ್ಮ ಭಾಗಗಳ್ನ ಎತ್ತಿಕೊಂಡು ಬರ್ತಾನೆ ಇದ್ದಾರೆ. ನೀವು ಅದಕ್ಕೆಲ್ಲ ಕಣ್ಣಾಕಿದ್ದೀರ. ಏನು SC SCP ಆಗ್ಬೋದು, STP ಆಗ್ಬೋದು, ಇವಕ್ಕೆಲ್ಲ ಕಣ್ಣಾಕ್ಬಿಟ್ಟು ಆ ದುಡ್ಡನ್ನ ಬಳಕೆ ಮಾಡ್ಕೊತಾ ಇದ್ದೀರಾ. ಇದಕ್ಕೇನಾದರೂ ನೀವು ಕಾಲಾವಕಾಶ ತಗೊತಾ ಇದ್ದೀರಾ ನಮ್ಗೆ ಕೊಡ್ತಾ ಇರೋಕ್ಕೆ? ಇವನ್ನೆಲ್ಲ ಇಟ್ಕೊಂಡ್ರೆ ಇವರೆಲ್ಲ ಮುಂದುವರಿತಾರೆ ಅಂತ ಏನಾದರೂ ನೀವು ನಮಗೆ ಮೀಸಲಾತಿ ಜಾರಿ ಮಾಡ್ತಾ ಇದ್ದೀರಾ ಇನ್ನು ಇದುವರೆಗೂ? ದಯಮಾಡಿ ಇವನ್ನೆಲ್ಲ ಮರ್ತುಬಿಟ್ಟು ದಯಮಾಡಿ ನಮ್ಮ ಜನಾಂಗಕ್ಕೆ ಆಗಿರ್ತಕ್ಕಂಥ ಅನ್ಯಾಯನ ಏನು 30-40 ವರ್ಷದಿಂದ ನಾವು ಹೋರಾಟ ಮಾಡಿದ್ದೀವಿ, ಆ ಹೋರಾಟ ಮಾಡಿರೋದಕ್ಕೆ ಅದನ್ನು ಮನಗೊಂಡು ನೀವು ಯಾವತ್ತೂ ನೀವು ಅಯ್ಯಿಂದ ನಾಯಕರು ಅಂತ ಹೇಳ್ಕೊಂಡೇ ಬರ್ತಾಯಿದ್ದೀರಾ. ನಾವು ನಿಮಗೆ ಯಾವುದೇ ನಿಮ್ಮ ಜಾತಿಗೆ ನಾನು ಯಾವುದೇ ಕಾರಣಕ್ಕೂ ಅನ್ಯಾಯ ಮಾಡಲ್ಲ ಅಂತ ಹೇಳಿದ್ದೀರಾ. ನೀವು ಏನಾದರೂ ನಿಮಗೆ ಮಾನವೀಯತೆ ಇದ್ದರೆ, ನಿಮಗೆ ಈ ಕಿಂಚಿತ್ತಾದರೂ ನಮ್ಮ ಮೇಲೆ, ನಮ್ಮ ಸಮುದಾಯದ ಮೇಲೆ ಗಮನ ಇದ್ದರೆ ದಯಮಾಡಿ ಈ ಕೂಡಲೇ ನೀವು ಜಾರಿ ಮಾಡಬೇಕು. ಇಲ್ಲ.